ನಮಸ್ಕಾರ ಗೆಳೆಯರೇ, ಇವತ್ತು ಕ್ರಿಯಾಪದಗಳಲ್ಲಿ ಮುಂದುವರೆದ ಭಾಗ ನೋಡೋಣ. ನಾನು ಹೋದ ವಾರ ಸಂವಹನಾರ್ಥ ಪದಗಳು ಹೇಳಿದ್ದೆ. ಇವತ್ತು ಕೂಡ ಸಂಭವನಾರ್ಥ ಪದಗಳನ್ನ ಹೇಳುತ್ತಾ ಮುಂದುವರಿಸ್ತಾ ಇದ್ದೀನಿ. ಅಂದರೆ ಸಂವಹನಾರ್ಥದಲ್ಲಿ ಬರುವ ಕೆಲವು ವಿಶೇಷ ರೂಪಗಳನ್ನ ಇವತ್ತು ಕೂಡ ತಿಳಿಯೋಣ. ಸಂವಹನಾರ್ಥದಲ್ಲಿ ಸಾಮಾನ್ಯವಾಗಿ ದ ಎಂಬ ಪ್ರತ್ಯಯವು ಧಾತುಗಳಿಗೆ ಮಧ್ಯದಲ್ಲಿ ಬರ್ತದೆ ಅಂತ ಹೋದ ವಾರ ಹೇಳಿದ್ದೆ. ಇದನ್ನು ಈ ವಾರನೂ ಅದನ್ನೇ ಇದೆ ಅಂತ ಹೇಳ್ತಾ ಇದ್ದೀನಿ. ಈ ವಾರದ ಧಾತು ಮೀಯು ಅಂತಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಧಾತು ಮೀಯು ಅಂತಿದೆ. ನಾನು ಕನ್ನಡದಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ ಅಂತ ಹೇಳ್ತಾ ನಿಮ್ಮಲ್ಲಿ ನನ್ನ ತಪ್ಪನ್ನು ನಿಮಗೆ ಹೇಳ್ತಾ ಇದ್ದೀನಿ. ಮೀಯು ಅನ್ನುವ ಧಾತುವಿನ ಏಕವಚನ ಮತ್ತು ಬಹುವಚನ ಇವತ್ತು ನೋಡೋಣ. ಏಕೋ ಏಕವಚನದಲ್ಲಿ ಮಿಂದಾನು ಅಂತಾಗುತ್ತೆ, ಬಹುವಚನದಲ್ಲಿ ಮಿಂದಾರು ಅಂತಾಗುತ್ತೆ. ನಂತರ ಸ್ತ್ರೀಲಿಂಗ ಬೇಕಿದ್ರೆ ಇಡಬೇಕು, ಮಿಂದಾಳು ಅಂತಾಗುತ್ತೆ. ಅದನ್ನೇ ಬಹುವಚನ ಇದ್ದರೆ ಮಿಂದಾರು ಅಂತಾಗುತ್ತೆ. ಅದೇ ಪುರುಷ ಇದ್ದರೆ ಮಿಂದಾನು ಅಂತಾಗ ಮಿಂದಾನು ಅಂತಾಗುತ್ತೆ, ಬಹುವಚನ ಇದ್ದರೆ ಮಿಂದಾರು ಅಂತಾಗುತ್ತೆ. ಮುಂದುವರೆದು ಯಾವುದೇ ಪ್ರಾಣಿ ಅಥವಾ ಪಕ್ಷಿಯನ್ನು ಹೇಳ್ಬೇಕಾದ್ರೆ ಹೇಳ್ಬೇಕು ಮಿನಿತು ಅಂತ ಏಕವಚನ ಹೇಳಬೇಕು. ಹಾಗೆ ಬಹುವಚನದಲ್ಲಿ ಮೆಂದಿರಿ ಅಂತಾಗುತ್ತೆ. ನೀವು ಬೇರೆಯವರಿಗೆ ಕೇಳಬೇಕಾದ್ರೆ ಮೆಂದಿಯೇ ಅಂತ ಕೇಳಬೇಕು, ಅದು ಏಕವಚನ ಆಗುತ್ತೆ. ಬಹುವಚನದಲ್ಲಿ ಮೆಂದಿರಿ ಅಂತ ಆಗುತ್ತೆ. ಮುಂದುವರೆದು ಏಕವಚನದಲ್ಲಿ ಮೆಂದೇನು ಅಂತ ಹೇಳೋಕ್ಕಾಗುತ್ತೆ, ಅದೇ ಬಹುವಚನದಲ್ಲಿ ಮೆಂದೇವು ಅಂತಾಗುತ್ತೆ. ನಿಮಗೆ ಗೊತ್ತಾಗಲಿಕ್ಕೆ ಹೇಳ್ತಾ ಇದ್ದೀನಿ, ಮೆಂದು ಅಥವಾ ಮೆಂದ ಅಂದರೆ ಸ್ನಾನ ಮಾಡಿದೆಯಾ ಅಂತ, ಸ್ನಾನ ಆಯಿತು ಇಲ್ವಾ ಅಂತ ಕೇಳಲಿಕ್ಕೆ ಮೆಂದು ಅಥವಾ ಮೆಂದ ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಧಾತು ಬೇಯು. ಬೇಯು ಅಂದರೆ ಜೀವನದಲ್ಲಿ ಎಲ್ಲ ಅನುಭವಗಳನ್ನು ಪಡೆದು ಎಲ್ಲ ಅನುಭವಗಳನ್ನು ಪಡೆದು ಪರಿಪಕ್ವ ಆಗಿದ್ರೆ ಹೇಳಬೇಕು ಬೇಯು ಅಂತ ಆಗುತ್ತೆ. ಇದು ಒಂದು ಧಾತು ಆಗುತ್ತೆ. ಇಲ್ಲಿ ಪುರುಷಲಿಂಗದಲ್ಲಿ ಹೇಳಬೇಕು ಬೆಂದಾನು ಅಂತಾಗುತ್ತೆ ಏಕವಚನದಲ್ಲಿ, ಆದರೆ ಬಹುವಚನದಲ್ಲಿ ಬೆಂದಾರು ಅಂತಾಗುತ್ತೆ. ಮುಂದುವರೆದು ಸ್ತ್ರೀಲಿಂಗದಲ್ಲಿ ಬೆಂದಾಳು ಅನ್ಬೇಕಾಗುತ್ತೆ ಏಕವಚನ, ಬಹುವಚನದಲ್ಲಿ ಬೆಂದಾರು ಅಂತಾಗುತ್ತೆ. ನಂತರ ನಪುಂಸಕ ಲಿಂಗ ಇದ್ದರೆ ಅದಕ್ಕೆ ಹೇಳಬೇಕು ಬೆಂದೀತು ಅಂತಾಗುತ್ತೆ ಏಕವಚನದಲ್ಲಿ, ಬಹುವಚನದಲ್ಲಿ ಬೆಂದಾವು ಅಂತಾಗುತ್ತೆ. ನಂತರ ಇನ್ನೊಬ್ಬರಿಗೆ ಕೇಳಬೇಕಾದ್ರೆ ಬೆಂದಿಯೇ ಅಂತ ಕೇಳಬೇಕು ಏಕವಚನದಲ್ಲಿ ಏಕವಚನದಲ್ಲಿ ಬಹುವಚನದಲ್ಲಿ ಬೆಂದಿರಿ ಅಂತಾಗುತ್ತೆ. ಅಂದರೆ ಪರಿಪಕ್ವತೆ ಹೊಂದಿದ್ರಾ ಅಂತ ಕೇಳಲಿಕ್ಕೆ ಬೆಂದಿರಿ ಅಂತ ಹೇಳಬೇಕಾಗತ್ತೆ. ಮುಂದೆ ನಮಗೆ ನಾವೇ ಹೇಳಬೇಕಾದ್ರೆ ಬೆಂದೇನು ಅನ್ನೋದೇ ಅದರ ಅರ್ಥ ನಾನು ಪರಿಪಕ್ವತೆ ಅಂದರೆ ಜೀವನದಲ್ಲಿ ಪರಿಪಕ್ವತೆ ಹೊಂದಿದಾಗ ಹೇಳಬೇಕು, ಬೆಂದೇನು ಅಂತ ಹೇಳಬೇಕಾಗತ್ತೆ ಏಕವಚನದಲ್ಲಿ. ಬಹುವಚನ ಇದ್ದರೆ ಬೆಂದೇವು ಅಂತ ಆಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಆಗ ಆಗ ಅಧ್ಯಾಯ ಐದು ಕ್ರಿಯಾಪದಗಳಲ್ಲಿ ಮುಂದುವರೆದ ಭಾಗ ಕ್ರಿಯಾರ್ಥ ಕಾವ್ಯಗಳು ಅಂತ ಇವೆ. ಅವುಗಳು ಏನು ಅಂತ ಮುಂದಿನ ವಾರ ನೋಡೋಣ. ಜೊತೆಗೆ ಕ್ರಿಯಾರ್ಥ ಕಾವ್ಯಗಳು ಏನಂತ ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.